ಸ್ನೇಹಿತರೆ ನಮಸ್ಕಾರ. Ten trees film production house YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ನಿನ್ನೆ ತಾನೇ ನಾನು Ten Trees film production house YouTube ಚಾನಲ್ನಲ್ಲಿ ಒಂದು ವಿಡಿಯೋ ಬಿಟ್ಟಿದ್ದೆ. ಏನಪ್ಪ ಅಂತಂದರೆ, ಕೇವಲ ಒಂದು ದಿನದ ಪ್ರಾಯೋಗಿಕ ಚಲನಚಿತ್ರ ತರಬೇತಿ ಶಿಬಿರ. ಈ ಶಿಬಿರದಲ್ಲಿ ನಾವು ಒಂದು ಸ್ಕ್ರಿಪ್ಟನ್ನು ಬರೆಯೋದು, ಸಿನಿಮಾ ಕತೆ, ಚಿತ್ರಕಥೆ, ಸಂಭಾಷಣೆ ಮತ್ತು ಸ್ಕ್ರಿಪ್ಟ್, ಬೌಂಡೆಡ್ ಸ್ಕ್ರಿಪ್ಟನ್ನು ಬರೆಯೋದು, ಅದನ್ನು ಸಂಪೂರ್ಣವಾಗಿ ನಾವು ಕಲಿಸ್ಕೊಡ್ತೀವಿ ಅಂತೇಳಿ ಒಂದು ವಿಡಿಯೋನ ಬಿಟ್ಟಿದ್ದೆ. ಒಂದು ಇಬ್ಬರು ಕಾಲ್ ಮಾಡಿದ್ರು, ಸರ್ ಒಂದು ದಿನದಲ್ಲೇ ಸ್ಕ್ರಿಪ್ಟನ್ನು ಬರೆಯೋದು ಕಲಿಬೋದಾ ಅಂತೇಳಿ ಕೇಳಿದರು. ಹೌದು, ಖಂಡಿತ ಕಲಿಬೋದು. ಯಾಕೆಂತಂದರೆ ನೀವು ಬೇರೆ ಒಂದು ಇನ್ಸ್ಟಿಟ್ಯೂಟ್ಗಳಲ್ಲಿ ಏನಪ್ಪ ಅಂತಂದರೆ, ಒಂದು ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ಗಳು, ದೊಡ್ಡ ದೊಡ್ಡ ಡೈರೆಕ್ಟರ್ಗಳು, ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಸು, ಕ್ಯಾಮ್ರಾಮೆನ್ಸು, ಪ್ರೊಡ್ಯೂಸರ್ಸು ಈ ವರ್ಕ್ಶಾಪ್ಸನ್ನು ಮಾಡ್ತಾರೆ. ಆಗ ಮಾಡಿದಾಗ ಏನಾಗುತ್ತೆ ಅಂತಂದರೆ, ಅವರು ಬಹಳಷ್ಟು ಜನ ಅಂದರೆ ಒಂದು ವಾರ, ಎರಡು ವಾರ, ಮೂರು ತಿಂಗಳು, ನಾಲ್ಕು ತಿಂಗಳು ಕೋರ್ಸನ್ನು ಮಾಡ್ತಾರೆ. ಆ ಮೂರು ತಿಂಗಳು ನಾಲ್ಕು ತಿಂಗಳು ಕೋರ್ಸ್ ಯಾವ ರೀತಿ ಇರುತ್ತೆ ಅನ್ನೋದು ನೀವು ಒಂದ್ಸರಿ ಆಲೋಚನೆ ಮಾಡ್ಕೊಳ್ಳಿ. ಅವರು ವೀಕೆಂಡ್ ಕ್ಲಾಸಸ್ ಅಂತ ಮಾಡ್ತಾರೆ, ಶನಿವಾರ ಮತ್ತು ಭಾನುವಾರ ಮಾಡ್ತಾರೆ. ಸೊ ಭಾನುವಾರ ಶನಿವಾರ ಮಾಡಿದ್ರು ಅವ್ರು ಎಷ್ಟೊತ್ತು ಮಾಡ್ತಾರೆ? ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ಮಾಡ್ತಾರೆ. ಆದರೆ ಪ್ರತಿ ಭಾನುವಾರ ಅಥವಾ ಶನಿವಾರ ಅವರು ದೊಡ್ಡ ದೊಡ್ಡ ಡೈರೆಕ್ಟರ್ಗಳನ್ನ, ಹೀರೋಗಳನ್ನ ಎಲ್ಲ ಕಲ್ಸ್ ಅಲ್ಲಿಗೆ ಕರೆಸ್ಕೊಡ್ತಾರೆ, ಸೆಮಿನಾರ್ ಥರ ಕರೆಸ್ಕೊಡ್ತಾರೆ, ಗೆಸ್ಟ್ ಅಪಿಯರೆನ್ಸ್. ಸೊ ಅವ್ರು ಬಂದವ್ರು ಏನು ಮಾಡ್ತಾರೆ ಅಂತಂದರೆ, ಇನ್ನೇ ನಮ್ಮ ಥರ ಒಂದು ಬೋರ್ಡ್ ಇಟ್ಕೊಂಡು, ಒಂದು ಕ್ಲಾಸಸ್ ಎಕ್ವಿಪ್ಮೆಂಟ್ಸ್ ಇಟ್ಕೊಂಡು ಕ್ಲಾಸಸ್ಸನ್ನು ಮಾಡೋದಿಲ್ಲ. ಅವರು ಪರಸ್ಪರ ಹೆಸರುಗಳನ್ನು ಕೇಳೋವಂಥದ್ದು, ಪರಿಚಯಗಳನ್ನು ಮಾಡ್ಕೊಳ್ಳುವಂಥದ್ದು, ಆಮೇಲೆ ಸಿನಿಮಾ ಇಂಡಸ್ಟ್ರಿ ಅಂದರೆ ಹಾಗೆ ಹೀಗೆ, ನಮ್ಮ ಕಾಲದಲ್ಲಿ ಹಾಗೆ ಕಷ್ಟಪಟ್ವಿ, ಈಗ ಕಷ್ಟಪಟ್ವಿ, ಈ ಕಷ್ಟಗಳನ್ನು ಹೀಗೆಲ್ಲ ಮಾಡಿದ್ರೆ, ಪ್ರಯತ್ನಗಳನ್ನು ಮಾಡಿದ್ರೆ ಅವಕಾಶ ಸಿಗುತ್ತೆ, ನಿಮ್ಮಲ್ಲಿ ಪೇಷನ್ಸ್ ಇರಬೇಕು, ತಾಳ್ಮೆ ಇರಬೇಕು, ನಾವು ಹೀರೋ ಆಗೋಕ್ಕೆ ಅಷ್ಟು ಕಷ್ಟಪಟ್ವಿ, ನಾವು ಡೈರೆಕ್ಟರ್ ಆಗೋಕ್ಕೆ ಇಷ್ಟು ಕಷ್ಟಪಟ್ವಿ, ಇವೆಲ್ಲ ಹೇಳ್ತಾರೆ. ಇವೆಲ್ಲವೂ ನಿಮ್ಗೆ ಅವಶ್ಯಕತೆ ಇಲ್ಲ. ನಿಮಗೆ ಬೇಕಾಗಿರೋದೇನು, ಅಲ್ಲಿ ಸ್ಕ್ರಿಪ್ಟ್ ರೈಟಿಂಗ್ ಹ್ಯಾಕೆ ಬರೀಬೇಕು ಅನ್ನೋದನ್ನು ಕಲಿಯೋಕ್ಕೋಸ್ಕರ ನೀವು ಸಾವಿರಾರು, ಅರವತ್ತು ಸಾವಿರ, ಎಪ್ಪತ್ತು ಸಾವಿರ ಫೀಸ್ ಕಟ್ಟಿ ಅಲ್ಲಿಗೆ ಬಂದಿರ್ತೀರ. ಆದರೆ ನಿಮಗೆ ಪ್ರತಿ ಪೀರಿಯಡ್ಗೆ ಒಬ್ಬೊಬ್ಬ ದೊಡ್ಡ ದೊಡ್ಡ ಹೀರೋಗಳು ಬಂದ ತಕ್ಷಣ ನಿಮ್ಗೆ ಏನಾಗುತ್ತಾರೆ, ಅವ್ರು ನೋಡಿದ ತಕ್ಷಣ ಒಂದು ಒಬ್ಬ ಹೀರೋ ಬಂದಿದ್ದಾರೆ, ಅವರೊಂದಿಗೆ ಸೆಲ್ಫಿ ತಗೋಬೇಕು, ಅವ್ರ ಪಕ್ಕದಲ್ಲಿ ನಿಂತು ಫೋಟೋ ತಗೋಬೇಕು, ಅವ್ರ ಕೈ ಕುಲುಕಿ ಮಾತನಾಡಬೇಕು, ಈ ಫೀಲಿಂಗ್ಸ್ ಬಂದ್ಬಿಡುತ್ತೆ ವಿನಃ ಅಲ್ಲಿ ಅವರು ಹೇಳ್ಕೊಡ್ತಾರೆ ಅನ್ನೋದೆಲ್ಲ ಸುಳ್ಳು. ನಿಮ್ಗೆ ಏನಾಗುತ್ತೆ ಅಂತಂದರೆ, ಅವ್ರ ಜೊತೆ ಒಂದು ಸೆಲ್ಫಿ ತಗೊಂಡು, ಸೊ ಇಂಥ ಒಂದು ಪ್ರಾಕ್ಟಿಕಲ್ ಕ್ಲಾಸಸ್ನಲ್ಲಿ ನಾವು ಇಂಥವ್ರ ಜೊತೆ ಒಂದು ಸೆಲ್ಫಿ ತಗೊಂಡ್ವಿ, ಈ ಈ ಖುಷಿ ಇರುತ್ತೆ ಅಷ್ಟೇ ನಿಮಗೆ. ಸೊ ಅದಕ್ಕೋಸ್ಕರ ನೀವು ಸಾವಿರಾರು ಗಟ್ಟಲೆ ಫೀಸನ್ನು ಕಟ್ಟಿ ಅಲ್ಲಿಗೆ ಹೋಗೋ ಅವಶ್ಯಕತೆ ಇರೋದಿಲ್ಲ. ನೀವು ಕಲಿಯೋಕ್ಕೆ ಹೋಗಿರೋದೇ ಬೇರೆ, ಅಲ್ಲಿ ನಡೆಯೋದೇ ಬೇರೆ. ಆದರೆ ನಮ್ಮ ಒಂದು ಶಿಬಿರದಲ್ಲಿ ಆ ರೀತಿ ಅಲ್ಲ, ಪಕ್ಕಾ ಒಂದು ಪ್ರಾಕ್ಟಿಕಲ್ ಕ್ಲಾಸಸ್ ಇರುತ್ತೆ ನಿಮಗೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ನಿಮ್ಮ ಕ್ಲಾಸಸ್ ಅಂದರೆ ಮಧ್ಯಾಹ್ನ ಒನ್ ಅವರ್ ನಿಮಗೆ ಊಟಕ್ಕೆ ಬ್ರೇಕ್ ಇರುತ್ತೆ. ಹನ್ನೊಂದು, ಹನ್ನೆರಡು, ಒಂದು, ಮೂರು ಅವರ್, ಮತ್ತು ಒಂದು ಗಂಟೆಯಿಂದ ಎರಡು ಗಂಟೆವರೆಗೂ ಬ್ರೇಕ್ ಹೋದ್ರೂ ಮೂರು, ನಾಲ್ಕು, ಐದು, ಆರು, ಟೋಟಲ್ ಏಳು ಅವರು ನಿಮ್ಗೆ ಸಿಗುತ್ತೆ. ಆ ಏಳು ಅವರಲ್ಲಿ ನಿಮಗೆ ಏನೆಲ್ಲ ಹೇಳ್ಕೊಡ್ತೀವಿ, ಒಂದು ಒಂದು ಜಸ್ಟ್ ಒಂದು ಎಕ್ಸಾಂಪಲ್ ನೀವು ಈಗಲೇ ಬೇಕಾದರೆ ಬರೆದಿಟ್ಕೊಂಬಿಡಿ. ನೀವು ಕ್ಲಾಸಸ್ಗೆ ಬಂದಾಗ ನಿಮಗೆ ಸರ್ ಇಂಥದ್ದು ನೀವು ಹೇಳಿದ್ರಿ, ಇಂಥದ್ದು ಕಲಿಸ್ಲಿಲ್ಲ ಅಂತ ನೀವು ಕೇಳ್ಬೋದು.
ನಿಮಗೆ ಫಸ್ಟ್ ಕಥೆಯನ್ನು ಯಾವ ರೀತಿ ತಗೋಬೇಕು, ಯಾವ ರೀತಿ ಆಲೋಚನೆ ಮಾಡಬೇಕು, ಆ ಕಥೆಯನ್ನು ಒನ್ ಲೈನ್ ಹೇಗೆ ಥರ ಯಾವ ಥರ ಮಾಡಬೇಕು, ಆ ಒನ್ ಲೈನನ್ನು ಸ್ಕ್ರಿಪ್ಟು ಯಾವ ರೀತಿ ಮಾಡಬೇಕು. ಒನ್ ಲೈನ್ ಅಂತಂದರೆ ನಿಮಗೆ ಅರವತ್ತರಿಂದ ಎಪ್ಪತ್ತು, ಎಪ್ಪತ್ತರಿಂದ ಎಂಬತ್ತುವರೆಗೂ ಸೀನುಗಳು ಆರ್ಡರ್ ಪ್ರಕಾರ ನೀವು ಬರೆಯೋದು ಹೇಗೆ, ಆ ಬರ್ಕೊಂಡಿರೋದನ್ನು ಸ್ಕ್ರಿಪ್ಟ್ ಮಾಡೋದು ಹೇಗೆ, ಕಂಟಿನ್ಯೂಟಿ ರಿಪೋರ್ಟ್ ಅಂದರೆ ಏನು, ಹೇಗೆ ಬರೀಬೇಕು, ಎಡಿಟಿಂಗ್ ರಿಪೋರ್ಟ್ ಅಂದರೆ ಏನು, ಹೇಗೆ ಬರೀಬೇಕು, ಮತ್ತು ಶಾರ್ಟ್ಸು ಮತ್ತು ಆ್ಯಂಗಲ್ಸನ್ನು ಡಿವೈಡ್ ಮಾಡೋದು ಹೇಗೆ ಸ್ಕ್ರಿಪ್ಟಲ್ಲಿ, ಮತ್ತು ಬ್ರೇಕ್ ಡೌನ್ ಚಾರ್ಟ್ ಮಾಡೋವಂಥದ್ದು ಹೇಗೆ. ಬ್ರೇಕ್ ಡೌನ್ ಅಂತಂದರೆ ನಿಮಗೆ ಸೆಟ್ ಪ್ರಾಪರ್ಟಿ, ಕಾಸ್ಟ್ಯೂಮು, ಕಂಟಿನ್ಯೂಟಿ ಮತ್ತು artist chart totally break down ಮಾಡೋಂಥದ್ದು ಹೇಗೆ, ಮತ್ತು ಶೆಡ್ಯೂಲ್ ಡಿವಿಷನ್ ಮಾಡೋದು ಹೇಗೆ. ಟೋಟಲ್ ಇಷ್ಟೆಲ್ಲ ಮಾಡಿದ್ರೆ ಒಂದು ಬೌಂಡೆಡ್ ಸ್ಕ್ರಿಪ್ಟ್. ಈ ಬೌಂಡೆಡ್ ಸ್ಕ್ರಿಪ್ಟನ್ನು ನಿಮಗೆ ನಾವು ಹೇಳ್ಕೊಳ್ಳಾಗುತ್ತೆ. ಯಾಕಂತಂದರೆ ಒಬ್ಬ ದೊಡ್ಡ, ನಾನು ಹೇಳಿದ್ದೀನಲ್ಲ ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೀನಿ, ಒಂದು ದೊಡ್ಡ ಹೀರೋ ಮತ್ತು ಪ್ರೊಡ್ಯೂಸರ್ ಹತ್ರ ಹೋದಾಗ ಅವರು ಫಸ್ಟ್ ಕೇಳೋದೇ ಕತೆ ಕೇಳ್ತಾರೆ. ಕತೆ ಚೆನ್ನಾಗಿದೆ ಅನ್ಸಿ ಬೌಂಡೆಡ್ ಸ್ಕ್ರಿಪ್ಟ್ ತಗೊಂಡು ಬನ್ನಿ, ಸಿನಿಮಾ ಮಾಡೋಣ, ಆವಾಗ ಕಾಲ್ ಶೀಟ್ ಕೊಡ್ತೀನಿ. ಯಾಕಂದರೆ ಕತೆ ಹೇಳುವಾಗ ಬರೀ ಎರಡು ಗಂಟೆ ಮೂವತ್ತು ನಿಮಿಷದ ಅವಧಿಯ ಒಂದು ಚಲನಚಿತ್ರವನ್ನು ಬರೀ ಮೂರು ನಿಮಿಷದಲ್ಲಿ, ಒಂದು ಐದು ನಿಮಿಷದಲ್ಲಿ ಕಥೆಯನ್ನು ಹೇಳ್ಬಿಡ್ತೀರ ನೀವು. ನೆಕ್ಸ್ಟ್ ಅವ್ರು ಕೇಳಿದ್ದು ಒನ್ ಲೈನ್. ಒನ್ ಲೈನ್ ಆದಮೇಲೆ ನಿಮಗೆ ಟೋಟಲ್ ಎಂಟೈರ್ ಸ್ಕ್ರಿಪ್ಟ್, ಬೌಂಡೆಡ್ ಸ್ಕ್ರಿಪ್ಟನ್ನು ಕೇಳ್ತಾರೆ. ಆ ಬೌಂಡೆಡ್ ಸ್ಕ್ರಿಪ್ಟನ್ನು ನೋಡಿದಂಥ ಒಬ್ಬ ನಿರ್ಮಾಪಕ ಆಗಲಿ, ಒಬ್ಬ ದೊಡ್ಡ ಹೀರೋ ಆಗಲಿ ಕಾಲ್ ಶೀಟನ್ನು ಕೊಡ್ತಾನೆ. ಹೀರೋಗೆ ಬೌಂಡೆಡ್ ಸ್ಕ್ರಿಪ್ಟ್ ಇಷ್ಟ ಆಯಿತು ಅಂದ್ಕೊಳ್ಳಿ, ಅವರೇ ಯಾರಾದರೂ ಒಬ್ಬ ಪ್ರೊಡ್ಯೂಸರ್ಗೆ ರೆಕಮೆಂಡ್ ಮಾಡ್ತಾರೆ. ಹಾಗಾಗಿ ನೀವು ಕಥೆಯನ್ನು ಈಸಿಯಾಗಿ ಏನೋ ಒಂದು ಥಾಟ್, ಸರ್ ಲವ್ ಸ್ಟೋರಿ, ಮನೆಯಲ್ಲಿ ನಡೆದ ಒಂದು ಘಟನೆಯನ್ನು ಆಧಾರವಾಗಿ ಇಟ್ಕೊಂಡು, ನೀವೆಲ್ಲೋ ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ನಡೆದಂಥ ಒಂದು ಘಟನೆಯನ್ನು ಆಧಾರವಾಗಿ ಇಟ್ಕೊಂಡು ಸ್ಟೋರಿ ಬರೆದ್ಬಿಡ್ತೀರ. ಈ ಸ್ಟೋರಿಯನ್ನು ಸ್ಕ್ರಿಪ್ಟ್ ಮಾಡಬೇಕು. ಸ್ಕ್ರಿಪ್ಟ್ ಮಾಡಿದಾಗಲೇ ನಿಮ್ಮ ಕತೆ ಒಂದು ಚಿತ್ರವನ್ನಾಗಿ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಮತ್ತು ಅದನ್ನು ಸಿನಿಮಾ ಮಾಡೋದಕ್ಕೋಸ್ಕರ ಫಸ್ಟ್ ಪ್ರೊಡ್ಯೂಸರ್ ಬೇಕಲ್ಲ, ಆ ಪ್ರೊಡ್ಯೂಸರ್ ಸಿಗ್ತಾರೆ. ಆ ಪ್ರೊಡ್ಯೂಸರ್ ಸಿಗೋಕ್ಕೆ ಹೀರೋಗಳ ಸಮೇತ ಹೆಲ್ಪ್ ಮಾಡ್ತಾರೆ. ಯಾವಾಗ ನಿಮ್ಮ ಸ್ಕ್ರಿಪ್ಟ್, ಟೋಟಲ್ ಎಂಟೈರ್ ಸ್ಕ್ರಿಪ್ಟ್ ಚೆನ್ನಾಗಿದ್ದಾಗ. ಬರೀ ಕತೆ ಹೇಳ್ತೀವಿ ಸರ್ ಅಂತಂದಾಗ ಅವ್ರ ಕಥೆಯನ್ನು ಕೇಳಿದ್ರೂ ಅಲ್ಲಿ ಆ ಸಸ್ಪೆನ್ಸ್ಗಳೇನು, ಆ ಥ್ರಿಲ್ಲಿಂಗ್ಸ್ ಏನು, ಆ ಟ್ವಿಸ್ಟ್ಗಳೇನು, ಪ್ರತಿಯೊಂದೂ, ಆ ಡೈಲಾಗ್ಸ್ ಯಾವ ಥರ ಇರುತ್ತೆ, ಎಷ್ಟು ಲೊಕೇಶನ್ಸ್ ಬರುತ್ತೆ, ಎಷ್ಟೆಲ್ಲ ಬಜೆಟ್ ಬೇಕಾಗ್ಬೋದು, ಎಷ್ಟು ಜನ ಆರ್ಟಿಸ್ಟ್ ಬರ್ತಾರೆ, ಸೀನಿಯರ್ಸ್ ಎಷ್ಟು, ಸಪೋರ್ಟಿಂಗ್ ಆರ್ಟಿಸ್ಟ್ ಎಷ್ಟು, ಜೂನಿಯರ್ ಆರ್ಟಿಸ್ಟ್ ಎಷ್ಟು ಬೇಕಾಗುತ್ತದೆ, ಏನೆಲ್ಲ ಪ್ರಾಪರ್ಟೀಸ್ ಯೂಸ್ ಮಾಡ್ತಾರೆ ಇವರು ಸಿನಿಮಾದಲ್ಲಿ, ಎಷ್ಟು ಬಜೆಟ್ ಬೇಕಾಗುತ್ತೆ, ಅಂಥ ಬಜೆಟ್ ಹಾಕೋಂಥ ಪ್ರೊಡ್ಯೂಸರ್ ಯಾರು ಅಂತ ಹೀರೋ ಸಮೇತ ಥಿಂಕ್ ಮಾಡಿ ಆ ಪ್ರೊಡ್ಯೂಸರನ್ನು ನಮ್ಗೆ ಹುಡುಕೊಡೋಕ್ಕೆ ಟ್ರೈ ಮಾಡ್ತಾರೆ. ಯಾವಾಗ ಅವಾಗ ಬೌಂಡೆಡ್ ಸ್ಕ್ರಿಪ್ಟ್ ಇಷ್ಟ ಆದಾಗ. ಇಲ್ಲಿದ್ದಾಗ ಏ ನೋಡೋಣಪ್ಪ, ಈಗ ಟೈಮ್ ಇಲ್ಲ, ನೆಕ್ಸ್ಟ್ ಬನ್ನಿ ನೋಡೋಣ ಅಂತ ಹೇಳ್ತಾ ಇರ್ತಾರೆ. ಏ ಇಲ್ಲ ಹೋಗಯ್ಯ ಅಂತ ಹೇಳೋದೇ ಇಲ್ಲ, ನೆಕ್ಸ್ಟ್ ನೋಡೋಣ. ಆದರೆ ನಾವು ಬರೆದಂಥ ಆ ಬೌಂಡೆಡ್ ಸ್ಕ್ರಿಪ್ಟ್ ಅವ್ರಿಗೆ ಇಷ್ಟ ಆದಾಗ ಖಂಡಿತವಾಗ್ಲೂ ಅವರೇ ನಮಗೆ ಫೋನ್ ಮಾಡಿ, ಏ ಬಾರಪ್ಪ ಮಾತಾಡೋಣ ಬಾ, ಅವ್ರು ಸಿಕ್ಕಿದ್ದಾರೆ ಇವ್ರು ಸಿಕ್ಕಿದ್ದಾರೆ ಅಂತ ಹೇಳ್ತಾರೆ. ಹಾಗಾಗಿ ನೀವು ಬೌಂಡೆಡ್ ಸ್ಕ್ರಿಪ್ಟನ್ನು ಬರೆಯೋದನ್ನು ಈಸಿಯಾಗಿ ಕಲಿಯೋಕ್ಕೆ ಈ ಶಿಬಿರ ಒಂದು ನಿಮ್ಗೆ ಅನುಕೂಲ ಆಗುತ್ತೆ. ಜೊತೆಗೆ two thousand eight hundred rupees fees ಇರುತ್ತೆ. ನಿಮಗೆ ಒಂದು ಸರ್ಟಿಫಿಕೇಟ್ ಸಮೇತ ಇಶ್ಯೂ ಮಾಡ್ತೀವಿ. ಈ ಸರ್ಟಿಫಿಕೇಟ್ಗಳು ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ಗಳು, ಯೂನಿವರ್ಸಿಟಿಗಳು ಕೊಡುತ್ತದೆ. ಅವುಗಳನ್ನ ತಗೊಂಡು ಏನು ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ನಮಗೆ ಬೇಕಾಗಿರೋದು, ಈಗ ನಿಮಗೆ ಹಸಿವಾಗ್ತಿದೆ, ನಿಮ್ಗೆ ಹಸಿವಾದಾಗ ನಿಮ್ಗೆ ಯಾರೋ ಒಬ್ಬರು ಒಂದು ಅಕ್ಕಿ ತಗೊಂಡು ಬಾ, ಬೇಳೆ ತಗೊಂಡು ಬಾ, ಟೊಮೆಟೊ ತಗೊಂಡು ಬಾ, ಸಾಂಬಾರು ಪುಡಿ, ಧನಿಯಾ ಪುಡಿ ಇವೆಲ್ಲ ತಗೊಂಡು ಬಾ, ಸಾಂಬಾರು ಮಾಡು, ಪ್ಲೇಟ್ಗೆ ಅನ್ನ ರೆಡಿ ಮಾಡು, ಕುಕ್ಕರಲ್ಲಿ ಇಡು, ಅನ್ನ ರೆಡಿ ಮಾಡು, ಹಾಕ್ಕೊಂಡು ತಿನ್ನು, ಇದನ್ನು ಹೇಳೋದೆಲ್ಲ ನಿಮ್ಗೆ ಅಟ್ಲೀಸ್ಟ್ ಒಂದು ಫಾಸ್ಟ್ ಫುಡ್ ಏನೋ ಒಂದು ಬೇಕಲ್ಲಿ.
ಈಗ ನಿಮ್ಮಲ್ಲಿ ಒಂದು ಕಥೆ ಇದೆ, ಆ ಕಥೆಯನ್ನು ಚಿತ್ರಕಥೆಯನ್ನಾಗಿ ಮಾಡಬೇಕು ನೀವು. ಫಾಸ್ಟಾಗಿ ಏನೋ ಒಂದು ನಿಮಗೆ ಒಂದು ಅವಕಾಶ ಬೇಕು. ಮೂರು ತಿಂಗಳು ನಾಲ್ಕು ತಿಂಗಳು ನೀವು ಈ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ಗಳಲ್ಲಿ ಲಕ್ಷಾಂತರ ರೂಪಾಯಿ ಕೊಟ್ಟು ಅಲ್ಲಿ ತಗೊಳ್ಳೋ ಬದಲು ಇಲ್ಲಿ ನಿಮ್ಗೆ ಈಸಿಯಾಗಿ ಓನ್ಲಿ ಒನ್ ಡೇಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಪ್ರಾಕ್ಟಿಕಲ್ಲಾಗಿ ನೀವು ಸ್ಕ್ರಿಪ್ಟನ್ನು ಬರೆಯೋದು ಕಲಿಬಹುದು. ಆ ಥರ ಒಂದು ಶಿಬಿರ ಇದೆ. ಈ ಶಿಬಿರದಲ್ಲಿ ನೀವು ಪಾಲ್ಗೊಳ್ಳಿ. ಏನಾದರೂ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದರೆ ಇದೇ ವಿಡಿಯೋದಲ್ಲಿ ನನ್ನ ಕೊನೆಯಲ್ಲಿ ನನ್ನ ನಂಬರನ್ನು ಕೊಟ್ಟಿರ್ತೀನಿ. ಆ ನಂಬರ್ಗೆ ನೀವು ಕರೆ ಮಾಡ್ಬೋದು, ಮಾಡಿ ಮಾತಾಡಿ ವಿವರಗಳನ್ನು ತಿಳಿಸ್ತೀನಿ. ಕೇವಲ ಒಂದು ಹತ್ತು ಹತ್ತು ಶಿ ಹತ್ತು ವಿದ್ಯಾರ್ಥಿಗಳಿಗೆ ಮಾತ್ರ ಈ ಶಿಬಿರವನ್ನು ಹಮ್ಮಿಕೊಂಡಿದ್ದೀನಿ ಫಸ್ಟ್ ಟೈಮ್. ನೋಡೋಣ, ಆ ಶಿಬಿರ ಸಕ್ಸಸ್ ಆದರೆ ನೆಕ್ಸ್ಟ್ ನೆಕ್ಸ್ಟ್ ಇನ್ನೊಂದು ಇನ್ನೊಂದು ಮಾಡ್ತಾ ಹೋಗ್ಬೋದು ಅಂತ. ಸೊ ದೂರದಿಂದ ಬರೋವಂಥವ್ರಿಗೆ ನಿಮಗೆ ಅಲ್ಲಿ ಅವತ್ತೇ ಬಂದು ನೀವು ಅಡ್ಮಿಷನ್ ಆಗ್ಬೋದು, ಏನು ಪ್ರಾಬ್ಲಮ್ ಏನಿಲ್ಲ. ಸೊ ಗೂಗಲ್ ಪೇ, ಫೋನ್ಪೇ ಅಂತೆಲ್ಲ ಇರುತ್ತೆ. ಸೊ ನೀವು ಫೋನ್ಪೇ, ಗೂಗಲ್ ಪೇ ಮಾಡ್ಬೋದು. ಆಧಾರ್ ಕಾರ್ಡನ್ನು ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡ್ಬೋದು. ಇಲ್ಲೇ ಅಪ್ಲಿಕೇಶನ್ ಒಂದು ಕೊಡ್ತೀವಿ, ಒಂದು ಮೂರು ಫೋಟೋಗಳನ್ನು ತಗೊಂಡು ಬರಬೇಕಾಗುತ್ತೆ ಬರುವಾಗ. ಸೊ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಕಾಲ್ ಮಾಡಿ ಮಾತಾಡೋಣ, ತೊಂದರೆ ಏನಿಲ್ಲ. ಇದು ಪಕ್ಕಾ ಪ್ರಾಕ್ಟಿಕಲ್ Bounded script writing ಶಿಬಿರ. ಈ ಶಿಬಿರದಲ್ಲಿ ಪಾಲ್ಗೊಂಡು ಸೊ ನೀವು ಬರೆದಿರೋ ನಿಮ್ಮ ಕಥೆಯನ್ನು ಒಂದು ಪಕ್ಕಾ ಸ್ಕ್ರಿಪ್ಟ್ ಮಾಡೋಕ್ಕೆ ನೀವು ಬಹಳ ಉಪಯುಕ್ತವಾದ ಒಂದು ಶಿಬಿರ. ಈ ಶಿಬಿರವನ್ನು ನೀವು ಯೂಸ್ ಮಾಡ್ಕೊಳ್ತೀರಾ ಅಂತ ಕೇಳ್ತಾ, ಸೊ ವಂದನೆಗಳೊಂದಿಗೆ ನಿಮ್ಮ ಕಾಂತಿ.